ಪ್ರಜಾಪ್ರಭುತ್ವ ಉಳಿವಿಗೆ ಈ ಲೋಕಸಭೆ ಚುನಾವಣೆ ಬಹಳ ಮುಖ್ಯವಾದ ಚುನಾವಣೆ. bjp ನೇತೃತ್ವದ ಕೇಂದ್ರ ಸರ್ಕಾರ 10 ವರ್ಷ ಸುದೀರ್ಘ ಆಡಳಿತದಲ್ಲಿ ಜಿಲ್ಲೆಯಲ್ಲಿ ಯಾವ ಅಭಿವೃದ್ಧಿ ಕೆಲಸಗಳು ಆಗಿವೆ? ಸಂಸದ ಬಸವರಾಜು ಅವರೇ ತುಮಕೂರು ಜಿಲ್ಲೆಗೆ ನಿಮ್ಮ ಕೊಡುಗೆ ಏನು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಗುಡುಗಿದ್ದಾರೆ. ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣಾ ಹಿನ್ನೆಲೆ congress ಪಕ್ಷದ ತುಮಕೂರು ಲೋಕಸಭಾ ಅಭ್ಯರ್ಥಿ ಎಸ್ಪಿ ಮುದ್ದಹನುಮೇಗೌಡ ಪರವಾಗಿ ನಡೆದ ಹೋಬಳಿ ಮಟ್ಟದ ಪ್ರಚಾರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದಂದು 10 ವರ್ಷದಲ್ಲಿ ರೈತರ ಸಾಲ ಮನ್ನಾ ಆಗಿಲ್ಲ, ಬಡ ಕುಟುಂಬಗಳ ಆರ್ಥಿಕತೆಯಲ್ಲಿ ಸುಧಾರಣೆ ಕಂಡು ಬಂದಿಲ್ಲ. ಹಾಗಾದರೆ ಏನು ಮಾಡಿದೆ ಈ ಸರ್ಕಾರ? ಅದಾನಿ ಮತ್ತು ಅಂಬಾನಿಯಂತಹ ಕೋಟ್ಯಾಧಿಪತಿಗಳ ಸಾಲವನ್ನು ಮನ್ನಾ ಮಾಡುತ್ತೆ? ದೇಶದ ರೈತರ ಕನಿಷ್ಠ 5 ಲಕ್ಷ ಸಾಲ ಮನ್ನಾ ಮಾಡೋಕೆ ಆಗಿಲ್ಲ. ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಮುಖ್ಯಮಂತ್ರಿ siddaramaiah ನೇತೃತ್ವದ ಸರ್ಕಾರವು ಚುನಾವಣೆ ಸಮಯದಲ್ಲಿ ಕೊಟ್ಟ ಭರವಸೆಯಂತೆ ಎಲ್ಲ ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನಕ್ಕೆ ತಂದು ಜನರ ಮನೆ ಬಾಗಿಲಿಗೆ ತಲುಪಿಸಿದೆ ಎಂದು ಹೇಳಿದರು.
ನನಗೆ ವಿಶ್ವಾಸ ಇದೆ, ಪುರವಾರ ಹೋಬಳಿ ನನ್ನ ತಾಯಿ ಊರಿದ್ದಂಗೆ. ನನ್ನನ್ನ ಬೆಳೆಸಿ ಸಾಕಿ ಇಲ್ಲಿವರೆಗೆ ದೊಡ್ಡವನ್ ಮಾಡಬೇಕಾದ್ರೆ ನೀವುಗಳು ಕಾರಣ. 35 ವರ್ಷದಿಂದ ನನ್ನನ್ನು ಆಶೀರ್ವಾದ ಮಾಡಿದ್ದೀರಿ. ಈ ರಾಜ್ಯದಲ್ಲಿ congress ಅಧ್ಯಕ್ಷನನ್ನು ಮಾಡಿದವರು ನೀವು. ಅದು 8 ವರ್ಷ ಸತತವಾಗಿ congress ಇನ ಅಧ್ಯಕ್ಷ ಸ್ಥಾನ ಆಗೋದಕ್ಕೆ ನೀವು ಕಾರಣ, ನಿಮ್ಮಿಂದ ಆಗಿರೋದು. ಮಧುಗಿರಿ ಜನ, ಕೊರಟಗೆರೆ ಜನ ಇವತ್ತು ನನಗೆ ಆಶೀರ್ವಾದ ಮಾಡಿದ್ದಕ್ಕಾಗಿ ರಾಜಕಾರಣದಲ್ಲಿ ಇಲ್ಲಿಯವರೆಗೆ ಬೆಳೆದಿದ್ದೇನೆ. ಆ ಕಾರಣಕ್ಕಾಗಿ ನನಗೇನು ವಿಶ್ವಾಸ ಇದೆ ಅಂದ್ರೆ, ಈ ಬಾರಿ ಮುದ್ದನ್ಮೇಗೌಡರು ಖಂಡಿತವಾಗಿ 100ಕ್ಕೆ 100 ಗೆದ್ದಿದ್ದಾರೆ ಎನ್ನುವ ವಿಶ್ವಾಸ ನನಗೆ. ಹಾಗಾಗಿ ನಮ್ಮ ಪಾತ್ರ ಏನು, ಕೊರಟಗೆರೆ ಕ್ಷೇತ್ರದವರ ಪಾತ್ರ ಏನು, ನಮ್ಮ ಪುರವಾರ ಹೋಬಳಿಯವರ ಪಾತ್ರ ಏನು? ಇವತ್ತು ನಮ್ಮ ತಮ್ಮ ಉತ್ಸಾಹವನ್ನ ನೋಡಿದ್ರೆ, ಅಷ್ಟೊಂದು ಜನ ತಾಯಂದಿರು ಬಂದಿರತಕ್ಕಂಥದ್ದನ್ನ ನೋಡಿದ್ರೆ ಪುರವಾರ ಹೋಬಳಿ ಹೈಯೆಸ್ಟ್ ಲೀಡ್ ಕೊಡ್ತೀರಾ ಅನ್ನುವಂತ ವಿಶ್ವಾಸ ನನಗಿದೆ. ಆದ್ರಿಂದ ನಾನು ಇವತ್ತು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದು, ಒಬ್ಬ ಸಜ್ಜನ ರಾಜಕಾರಣಿಯನ್ನ ನಮ್ಮ ಕ್ಷೇತ್ರದಲ್ಲಿ ನಾವೆಲ್ಲ ಸೇರ್ಕೊಂಡು ಆರಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಅವರು ಹೇಳಿದ್ರು, ಹಿಂದೆ ಸಂಸದರಾಗಿದ್ದಂತ ಸನ್ಮಾನ್ಯ ಬಸವರಾಜರವರು 5 ಬಾರಿ ಗೆದ್ದಿದ್ದಾರೆ ನಮ್ಮ ತುಮಕೂರಿನಲ್ಲಿ ಗೆದ್ದಿದ್ದಾರೆ, 3 ಬಾರಿ congress ನಲ್ಲಿ ಗೆದ್ದಿದ್ದಾರೆ. ನಾವೆಲ್ಲ ಅವ್ರಿಗೆ ಮತ ಹಾಕಿ ಗೆದ್ಸಿದ್ವಿ ಆಗ congress ನಲ್ಲಿದ್ದಾಗ.
ಎರಡು ಬಾರಿ ಭಾರತೀಯ ಜನತಾ ಪಾರ್ಟಿಯಿಂದ ಗೆದ್ದಿದ್ದಾರೆ. ಈ ಎರಡು ಬಾರಿ ನಮ್ಮ ಕ್ಷೇತ್ರ ಬಂತು ಅವರಿಗೆ, ಅದಕ್ಕೆ ಮುಂಚೆ ಇರಲಿಲ್ಲ. ನಾವು ಮತ ಅಲ್ಲಿ ಹಾಕಿದ್ದೆ ನಾನು ನಮ್ಮೂರಲ್ಲಿ. ಆದ್ರೆ ಒಂದೇ ಒಂದು ಪ್ರಶ್ನೆಯನ್ನ ಕೇಳ್ಬೇಕು ನಾವು ಅವರಿಗೆ. ಸ್ವಾಮಿ, 25 ವರ್ಷ ನೀವು ಲೋಕಸಭಾ ಸದಸ್ಯರಾಗಿದ್ರಿ, ಯಾವುದಾದ್ರೂ ಒಂದು ಗುರ್ತಿದ್ಯಾ ನಿಮ್ಮದು ಅಂತ ಕೇಳಬೇಕು. ಲಕ್ಕಪ್ಪ ಅವ್ರು ಗೆದ್ದಿದ್ರು, HMT ತಂದ್ರು, ಇವತ್ತಿಗೂ ಕೂಡ ಅದು ಮುಚ್ಚಿದ್ರು ಹೆಸರು ಹೇಳೋದು ಲಕ್ಕಪ್ಪನವ್ರ ಹೆಸರೇ. ಲಕ್ಕಪ್ಪನವ್ರು MP ಆಗಿದ್ರು ತುಮಕೂರಿಂದ, HMT ಮಾಡಿಸಿದ್ರು, ಸಾವಿರಾರು ಜನರಿಗೆ ಕೆಲಸ ಕೊಡಿಸಿದ್ರು ಅಂತ ನಾವು ಮಾತಾಡ್ತೀವಿ. ನಿಮ್ದು ಯಾವ್ದಾರ ಒಂದೇ ಒಂದು ನಾನು ಮಾಡ್ದೆ ಕಣ್ರಿ, 1000 ಜನಕ್ಕೆ ಕೆಲಸ ಕೊಟ್ಟೆ, ಆ ಕುಟುಂಬಗಳು ಇವತ್ತೆಲ್ಲ ನಮ್ಮ ಹೆಸರು ಹೇಳ್ಕೊಂಡು ಬದುಕ್ತಾವೆ ಅಂತ ಹೇಳುವಂತ ಮಾತು ಒಂದೇ ಹೇಳ್ಬಿಡಿ ಅಪ್ಪ ಸಾಕು, ನಾವು ಹೇಳಕ್ ಆಗೋದಿಲ್ಲ ಅವ್ರು. ಯಾಕೆಂದ್ರೆ ಯಾವುದನ್ನು ಕೂಡ ಅವರ ಹೆಸರಿನಲ್ಲಿ ಇರ್ತಕ್ಕಂಥದ್ದು ಯಾವುದನ್ನು ಕೂಡ ನಾವು ಹೇಳಕ್ಕಾಗೋದಿಲ್ಲ. ಮಾಲಿಂಗಪ್ಪನವ್ರು ಹೇಳ್ತಾರೆ.